Hi hello ನಮಸ್ಕಾರ ಎಲ್ಲರಿಗೂ, welcome back to NandiniAvinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವಾಗ ಮಧ್ಯಾಹ್ನ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬಟ್ ಈಗ ಮಧ್ಯಾಹ್ನ ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಜೊತೆಗೆ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ಸ್ ಇದೆ. ಆಮೇಲೆ ನಮ್ಮ ಯದುವೀರ್ ಮನೇಲಿದ್ದಾನೆ, ಸೊ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ಹೀಗೆ ಹೋಗ್ತಾ ಹೋಗುತ್ತೆ. ಸೊ ಏನೇನಾಗುತ್ತೆ ಅಂತಂದ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ಆಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಂತೆ. ಹಬ್ಬಕ್ಕೆ ಪ್ರಿಪ್ರೇಷನ್ ಅಂತ ಅಂದ್ಬಿಟ್ಟು ನೋಡಿ ಎಲ್ಲ ಸಾಮಾನು ತರಿಸಿದ್ದೆ ಈ ಸರಿ. ಗ್ರೋಸರೀಸ್ ಜೊತೆಗೆ ಎಳ್ಳು, ಆಮೇಲೆ ಯಾ ಹಾಂ ಈಗೇನು ಮಾಡ್ತಾ ಇದೀಯಾ? ಡಿಕ್ಟೇಷನ್ ವರ್ಡ್ಸ್ ಕಲ್ತಾಯ್ತಾ? ಹಾಂ, ಅದಿಷ್ಟು ಆಯ್ತಾ ಕೊಡ್ಲಾ ಅದಿಷ್ಟು? ಎಸ್ ಫ್ರೆಂಡ್ಸ್, ನೋಡಿ ಯದುವೀರಿಗೆ ಎವ್ರಿ ವೀಕ್ ಡಿಕ್ಟೇಷನ್ಸ್ ಕೊಡ್ತಾರೆ ಸ್ಕೂಲಲ್ಲಿ. ನೋಡಿ ನಮ್ಮ ಮನೆ ಇವರ ಬೆಡ್ರೂಮ್ ಕತೆ ನೋಡಿ, ಗೋಡೆಗೆಲ್ಲ ಈ ರೀತಿ ನಾನು ಡಿಕ್ಟೇಷನ್ ವರ್ಡ್ಸ್ ಬರ್ದು ಬರ್ದು ಸ್ಟಿಕ್ ಮಾಡಿದ್ದೀನಿ. ಏನು
ನಾನು ಏನಕ್ಕೆ ಈ ಥರ ಮಾಡಿದ್ದೀನಿ ಅಂತಂದರೆ, ಸೊ ನಮ್ಮದು ಆ್ಯಕ್ಚುಲಿ ಒಂದು ಬೋರ್ಡ್ ಇದೆ, ಮಾರ್ಕರ್ ವಿತ್ ಚಾಕ್ ಬೋರ್ಡ್ ಎರಡೂ ಆಗುವಂಥದ್ದು. ಅದು ನಾವು ಅದನ್ನ ಗೋಡೆಗೆ ಮೊಳೆ ಹೊಡೆಸ್ಬೇಕಾಗತ್ತೆ. ಸೊ ಅದು ಡ್ರಿಲ್ಲಿಂಗ್ ಮಿಷಿನ್ ಮಾಡಿಸೋಣ ಅಂತಂದ್ಬಿಟ್ಟು ಇನ್ನು ಕಾರ್ಪೆಂಟರ್ ಅವರು ಬರ್ತೀವಿ ಬರ್ತೀವಿ ಅಂತಲೇ ಇದ್ದರು. ಹಾಗಾಗಿಬಿಟ್ಟು ನಾನು ಈ ಥರ ಆಪ್ಷನ್ ಆಲ್ಟರ್ನೇಟಿವ್ ಆಗಿ ಹುಡುಕೊಂಡೆ ಅಷ್ಟೆ. ಈ ಥರ ಏನಕ್ಕೆ ಮಾಡಿದ್ದೀನಿ ಅಂದರೆ, ಈಗ ನಾವು ಏನೇ ಮಕ್ಕಳಿಗೆ ಕಲಿಸ್ಬೇಕಾದ್ರೂ ಅವರಿಗೆ ಒಂದು ಟೆಂಪ್ರವರಿ ಮೆಮೊರಿ ಅಂತ ಇರುತ್ತೆ, ಇನ್ನೊಂದು ಪರ್ಮನೆಂಟ್ ಮೆಮೊರಿ ಅಂತ ಇರುತ್ತೆ. ಸೊ ಕೆಲವು ಮಕ್ಕಳು ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ. ನಾವು ಒಂದೇ ಸರಿ ಕಲಿತ್ ಕೆಲವರು ಒಂದು ಒಂದು ಸರಿ ಎರಡು ಸರಿ ಓದಿದ್ರೆ ಅರ್ಥ ಆಗಿಬಿಡುತ್ತೆ, ಇನ್ನೊಂದು ಸರಿಗೆ ಇಲ್ಲ ಒಂದು ಟೂ ಡೇಸ್ ಟೈಮ್ ತೊಗೊಳ್ತಾರೆ, ಆ ಥರ ಎಲ್ಲ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಅವನು ಸ್ವಲ್ಪ ಕಲ್ತಿರ್ತಾನೆ, ಇನ್ನೊಂದು ಸ್ವಲ್ಪ ಕಲಿಯೋದು ಮರ್ತೋಗೋದು, ಆ ಥರ ಎಲ್ಲ ಆಗಬಾರ್ದು ಅಂತ ನೋಡಿದ ತಕ್ಷಣ. ಬಟ್ ಕೆ ವಿಜುವಲಿ ಕೆಲವು ಮಕ್ಕಳು ಶಾರ್ಪ್ ಇರ್ತಾರೆ ಆ್ಯಂಡ್ ತುಂಬ ಜನಕ್ಕೆ ವಿಜುವಲ್ ನೋಡಿದ್ದೆ ನೆನಪಿರುತ್ತೆ. ಈಗ ನಮಗೆ ಆಗಲಿ ಅಷ್ಟೇ ಅಲ್ವಾ, ಈಗ ಮೂವಿ ಅಥವಾ ಏನಾದರೂ ನಾವು ನೋಡಿದ್ದು ತುಂಬ ಚೆನ್ನಾಗಿ ನೆನಪಿರುತ್ತಲ್ವ. ಸೊ I think ಇದು ಬೆಸ್ಟ್ ಆಪ್ಷನು. ಈ ಥರ ಬರ್ದು ನಾನು ಸ್ಟಿಕ್ ಮಾಡಿದ್ದೀನಿ. ಇದು ಡ್ರಾಯಿಂಗ್ ಎಲ್ಲ ಮಾಡ್ತೀವಲ್ಲ ಆ ಟೈಪಲ್ಲಿ ಮಾಡಿದ್ದೀನಿ. ಸೊ ಅದು ಗೋಡೆಗೆ ಮಾರ್ಕ್ ಕೂಡ ಬೀಳಲ್ಲ. ಅವನು ರೂಮಿಗೆ ಬಂದಾಗೆಲ್ಲ ನೋಡ್ಕೊಂಡು ಹೋಗ್ತಾನೆ, ಅದು ಅವನಿಗೂ ಇದು ಇಷ್ಟ ಆಗಿದೆ. ಸೊ ಹಾಗಾಗಿ ನಾನು ಈ ಥರ ಫಾಲೋ ಅಪ್ ಮಾಡಿದ್ದೀನಿ. ಯೂಶ್ವಲಿ ಮಕ್ಕಳಿಗೆ ಚಾರ್ಟ್ಸ್ ಎಲ್ಲ ಹಾಕ್ತಾರೆ ಅಲ್ವಾ, ಅದೇ ಥರ ನಾನು ಮಾಡಿರೋದು ಅಷ್ಟೇ. ಈಸಿಲಿ ಕಲಿತಾರೆ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಹಾಕಿದರೆ ಇನ್ನೂ ಮನೆ ತುಂಬ ಆಗ್ತಿತ್ತು, ಈಗ ರೀಸೆಂಟಾಗಿ ಹಾಕಿದ್ದೀನಿ ಅಷ್ಟೇ. ಅವನಿಗೆ ಎವ್ರಿ ವೀಕ್ ಕೊಡ್ತಾ ಇದ್ದಾರೆ. ಸೊ ಅವನ್ನೇ ಈಸಿಯಾಗಿ ಕಲ್ತ್ಕೊಳ್ತಾನೆ, ನನಗೇನು ವೆಯ್ಟ್ ಮಾಡೋ ಹಾಗಿಲ್ಲ ಹಾಗಾಗ್ಬಿಟ್ಟು. ಹಾಗೆ ಇಲ್ಲಿ ಹಬ್ಬದ ತಯಾರಿ ಎಲ್ಲ ನಡೀತಿದೆ. ಈ ರೀತಿ ಅಚ್ಚಬೆಲ್ಲ ತರಿಸ್ತೀನಿ ನಾನು. ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ ಈ ಥರ ಅಚ್ಚಬೆಲ್ಲ ತರಿಸೋದು, ಬೇರೆ ಟೈಮಲ್ಲಿ ನಾನೇನು ಅಷ್ಟಾಗಿ ತರಿಸಲ್ಲ. ಇದು ಕಟ್ ಮಾಡಲಿಕ್ಕೆಲ್ಲ ಚೆನ್ನಾಗಿ ಬರುತ್ತಲ್ಲ, ಶೇಪ್ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು. ಸೊ ಅದನ್ನೆಲ್ಲ ನಾನು ರಫಾಗಿ ಕಟ್ ಮಾಡಿ ಒಂದ್ಸರಿ ಬಿಸಿಲಿಗೆ ಸ್ವಲ್ಪ ಒಣಗಿಸಿ ಆಮೇಲೆ ಸಣ್ಣಗೆ ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ಹಸಿ ಇದ್ದರೆ ಅದೇನಾಗುತ್ತೆ, ತುಂಬ ಪುಡಿ ಪುಡಿ ಆಗಿಬಿಡುತ್ತೆ ಹಾಗಾಗ್ಬಿಟ್ಟು. ಇಲ್ಲ ಹಾಗೆ ತೆಳು ಸ್ವಲ್ಪ ರಫಾಗಿ ಕಟ್ ಮಾಡಿದಾಗ ಕೈಯಲ್ಲಿ ಬೇಕಾದ್ರೆ ಮುರ್ಕೊಳ್ಬೋದು. ಹಾಗೆ ಇಲ್ಲಿ ಶೇಂಗಾ ಬೀಜ, ಎಳ್ಳು ಇದೆಲ್ಲ ಕೂಡ ಫ್ರೈ ಮಾಡಿ ಇಟ್ಕೊಂಡ್ರೆ ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡೋಣ ಅಂತಂದ್ಬಿಟ್ಟು.
ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಟೈಮ್ ತೊಗೊಳುತ್ತೆ ಇದೆಲ್ಲ, ಬಟ್ ಒಂದು ಟೂ ತ್ರೀ ಡೇಸ್ ಮಾಡಿಕೊಂಡ್ರೆ ಈಸಿ. I think ಬೆಲ್ಲ ಮತ್ತು ಕೊಬ್ಬರಿ ಕಟ್ ಮಾಡೋದೇ ಸ್ವಲ್ಪ ಟೈಮ್ ತೊಗೊಳ್ಳೋದು. ನೋಡಿ, ಈ ರೀತಿ ನಾನು ಬಿಸಿಲಿಗೆ ಇಟ್ಕೊಂಡಿದ್ದೀನಿ. ಇದು ಮನೆ ಒಳಗೆ ಬಿಸಿಲು ಬರುತ್ತೆ ಚೆನ್ನಾಗಿ, ಇಲ್ಲಿ ಇರುವೆ ಅಥವಾ ನೊಣ ಆಡೋದು ಆ ಥರ ಏನೂ ಆಗಲ್ಲ. ಹಂಗಾಗಿ ನಾನು ಸ್ವಲ್ಪ ಧೈರ್ಯವಾಗಿ ಬಿಸಿಲಲ್ಲಿ ಇದನ್ನ ಒಣಗಿಸ್ಕೊತಾ ಇದ್ದೀನಿ ಈಸಿಲಿ. ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು.
ಎಸ್ ಫ್ರೆಂಡ್ಸ್, ಇವತ್ತು ನಾನು ಯದುವೀರ್ ಇಷ್ಟೇ, ಇಬ್ಬರೇ ಇರೋದು. ಆರಾಮಾಗೆ ಕೆಲಸನೂ ಎಲ್ಲ ಇವತ್ತು ಬೆಳಗ್ಗೆ ಬೇಗನೆ ಮುಗಿಸ್ದೆ ಸಾಂಬಾರೆಲ್ಲ. ಇವತ್ತು ನಮ್ಮ ಮನೆಯವ್ರು ಇವತ್ತೇ ಊಟಕ್ಕೆ ಬರಲ್ಲ ಅಂತ ಅಂದರು. ಸೊ ಈಗ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ಸು ಅದೇ ನೀವೀಗ ನೋಡಿದ್ರಿ ಅಲ್ಲ ವಿಡಿಯೋ, ಆಲ್ಮೋಸ್ಟ್ ಎಲ್ಲ ಈಗ ರೆಡಿ ಆಗಿದೆ. ಏನಂತಂದರೆ ಮಿಕ್ಸ್ ಮಾಡಬೇಕಷ್ಟೆ, ಅದಕ್ಕೆ ಸ್ವಲ್ಪ ಸೀಸನಿಂಗ್ಸ್ ಹಾಕ್ತೀವಲ್ಲ, ಸೊ ಅದನ್ನು ತರಬೇಕು. ನಾಳೆ ಹೋಗ್ತೀನಿ ಗಾಂಧಿ ಬಜಾರ್ಗೆ, ನಾಳೆ ಅಥವಾ ನಾಡಿದ್ದು ತೊಗೊಂಡು ಬರ್ತೀನಿ ಅಷ್ಟೆ. ಸೊ ಈಗ ಏನಂತಂದರೆ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೆ ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ, ನಮ್ಮ Shivamogga recipes one K subscribers complete ಮಾಡ್ತು. ಸೊ ತುಂಬಾ ಖುಷಿ ಆಗ್ತಿದೆ, ತುಂಬಾ ಖುಷಿ ಅಂತ ಹೇಳಲ್ಲ, ಯಾಕಂದರೆ ಆ್ಯಕ್ಚುಲಿ ಇದು ಒಂದು ವರ್ಷದ ಹಿಂದೆಯೇ ಆಗಬೇಕಿತ್ತು. ಒಂದು ಅಲ್ಲ ಒಂದೂವರೆ ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆನೇ ಏಯ್ಟ್ ಫಾರ್ಟಿ ಸಬ್ಸ್ಕ್ರೈಬರ್ಸ್ ಇದ್ದರು ಅದರಲ್ಲಿ. ಇನ್ನು ಒನ್ ಸಿಕ್ಸ್ಟಿ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಒಂದೂವರೆ ವರ್ಷ ಟೈಮ್ ತೊಗೊಂಡಿನಿ. Because ಅದು ನನ್ನ ಮಿಸ್ಟೇಕು, ಆ ವಿಡಿಯೋಸ್ನ ನಾನು ಪ್ರಾಪರಾಗಿ ಹಾಕಲಿಲ್ಲ. ಅದು ಮಾನಿಟೈಸ್ ಆಗಿಯೇ ಒಂದೂವರೆ ವರ್ಷ ಆಗಬೇಕಿತ್ತು. ನಾನಿಷ್ಟು ಟೈಮ್ ವೇಸ್ಟ್ ಮಾಡಿದೆ, ಏನಂತ ಗೊತ್ತಾಗಲಿಲ್ಲ. ವಾಚ್ ಅವರು ಅದು almost three thousand five hundred watch hour ಆಗಿತ್ತು. ಬಟ್ ಈಗ ವಾಚ್ ಅವರ್ ಅಷ್ಟು ಲಾಸ್ ಆಗಿದೆ. ಯೂಟ್ಯೂಬಲ್ಲಿ ರೂಲ್ಸ್ ಪ್ರಕಾರ ವಾಚ್ ಅವರ್ ಫೋರ್ ತೌಸಂಡ್ ಆಗಬೇಕು, ಬಟ್ ಈಗ ವಾಚ್ ಅವರ್ ಬಂದಿದ್ದಿದೆ ಟೂ ಹಂಡ್ರೆಡ್ಗೆ. ಸೊ ನಾನು ಮಾಡಿದ ಅಷ್ಟು ಶ್ರಮನ ವೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗೇನಿದ್ರು ಮತ್ತೆ ಹೊಸದಾಗಿ ಮಾಡಬೇಕು. ಸೊ ಇನ್ಮೇಲೆ ರೆಸಿಪೀಸ್ ಹಾಕೋಣ ಅಂತಂದ್ಬಿಟ್ಟು, ಸೊ ಈಗ ಒಂದು ರೆಸಿಪಿನ ಮಾಡೋಣ ಅಂತ ಹೇಗೂ ಫ್ರೀ ಇದ್ದೀನಿ. ಎಸ್ ಫ್ರೆಂಡ್ಸ್, ರೆಸಿಪಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಹೆಂಗಿದ್ರು ಈಗ ಚಳಿಗಾಲ ಅಲ್ವಾ, ಸೊ ಬೆಸ್ಟ್ ಅಂತ ಅಂದರೆ ಒಂದು ಚಳಿಗಾಲಕ್ಕೆ ಯೂಸ್ಫುಲ್ ಆಗುವಂಥ ರೆಸಿಪಿ ಮಾಡೋಣ ಅಂತ ನನ್ನ ಗಿಡದಲ್ಲೇ ಬಿಟ್ಟಿದೆ. ಸೊ ತೋರಿಸ್ತೀನಿ ಈಗ.
ಎಸ್ ನೋಡಿ, ಸೊ ಇದು ದೊಡ್ಡ ಪತ್ರೆ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನನ್ನ ಚಾನಲ್ನಲ್ಲಿ. ಸೊ ಅದು ತುಂಬ ಟಾಪ್ ಓಡಿರುವಂತಹ ಕಂಟೆಂಟ್ ಅಂತ ಅನಿಸುತ್ತೆ, ಟಾಪ್ ವ್ಯೂಸ್ ತೊಗೊಂಡಿರುವಂತಹ ಒಂದು ವಿಡಿಯೋ ಇದ್ರ ಬಗ್ಗೆನೇ. ಸೊ ಈಗ ಅಗೇನ್ ಇದೇ ರೆಸಿಪಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಬೋಂಡ ಬಜ್ಜಿ ಎಲ್ಲ ಮಾಡ್ತೀವಿ ನಾವು, ಬಟ್ ಇದ್ರದ್ದು ಒಂದು ಇವತ್ತು ಚಟ್ನಿ ಮಾಡೋಣ ಅಂತಂದ್ಬಿಟ್ಟು, ಸೊ ಶಿವಮೊಗ್ಗ ರೆಸಿಪೀಸ್ಗೆ ಅಪ್ಲೋಡ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸೊ ಮಾಡ್ತೀನಿ. ಕಿತ್ಕೊಳ್ಳೋಣ ಒಂದು ಸ್ವಲ್ಪ ಎಲೆಗಳು. ತುಂಬ ದೊಡ್ಡದಿತ್ತು ಗಿಡ, ನಾನೇನು ಮಾಡಿದೆ ಅಂದರೆ ಕಟ್ ಮಾಡಿಬಿಟ್ಟೆ, ಯಾಕೋ ತುಂಬ ದೊಡ್ಡದಿದೆ. ಅದೇನು ಬೆಳೆಯುತ್ತೆ ಮತ್ತೆ ಬೇರೆ ಕಡೆ ಅಂಟಿಸಿದರೆ, ಒಂದು ಕಡ್ಡಿ ಕಿತ್ತು ಅಂಟಿಸಿದ್ರು ಸಾಕು ಬೆಳೆಯುತ್ತೆ. ಕಟ್ ಮಾಡಿದ್ದೀನಿ. ಸ್ವಲ್ಪ ಎಲೆಗಳನ್ನ ಕೀಳ್ತಾ ಇದ್ದೀನಿ. ಡಸ್ಟ್ ಇದೆ, ಈಗ ಬೆಳಗ್ಗೆ ನೀರು ಹಾಕಿದ್ದೆ, ಬಟ್ ಇರುತ್ತೆ ಅದರಲ್ಲಿ, ವಾಶ್ ಮಾಡ್ಕೋಬೇಕು ನೀಟಾಗಷ್ಟೆ. ಆಮೇಲೆ ಇದು ಏನಂತ ಗೊತ್ತಿಲ್ಲ, ನಮ್ಮಮ್ಮ ಹೇಳಿದರು ಅಡಿಕೆ ಗಿಡ ಇರಬೇಕು ಅಂತ, ಬಟ್ ನನಗನ್ಸೋ ಪ್ರಕಾರ ಡೇಟ್ಸಿಂದಂತ ಅಂದ್ಕೊಳ್ತೀನಿ. ಆಮೇಲೆ ಇದು ಹುಣಸೆ ಗಿಡ, ನೋಡಿ ಏನೇನೋ ಹಾಕ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದೇನು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಂಬೆ ಗಿಡ ಇತ್ತಲ್ಲ, ಎಲ್ಲೋಯ್ತು ಎಲ್ಲೋಯ್ತು ನಿಂಬೆಹಣ್ಣಿನ ಗಿಡ? ಹಾಂ ಹೇಳಮ್ಮ. ಹಾಂ ಇಲ್ಲಿದೆ ನೋಡಿ, ಇದೇ ನಿಂಬೆಹಣ್ಣಿನ ಗಿಡ. ಎಷ್ಟು ಚೆನ್ನಾಗಿ ಬಂದಿದೆ. ಯಾವಾಗೋ ಬೀಜ ಹಾಕಿರ್ತೀನಿ, ಅದು ಬೆಳೆದಿರುತ್ತೆ. ಇಷ್ಟೇನಾ? ಆಗಲೇ ಕೊಟ್ಟಿದ್ದೆಲ್ಲ ಸೇರಿ ಇಷ್ಟೇ ಇರೋದಾ? ಹ್ಞೂ ಸಾಕು ತಗೊಂಬ. ಸಾಕೆಲ್ಲ ಒಂದೇ ಕಡೆ ಇಡಮ್ಮ.
ತರ್ಟೀನ್
ತರ್ಟೀನ್ ಇದೆಯಾ? ಓ ಸಾಕು.
ಕೌಂಟ್ ಮಾಡು.
ನೀನು ಕೌಂಟ್ ಮಾಡಿರ್ತೀಯಲ್ಲ, ಸರಿಯಾಗಿ ಮಾಡಿರ್ತೀಯ ಬಿಡು. ಎಸ್ ಫ್ರೆಂಡ್ಸ್, ಸೊ ದೊಡ್ಡ ಪತ್ರೆ ಸೊಪ್ಪಿನ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಚೆನ್ನಾಗಿರುತ್ತಿದ್ದು, ಸಖತ್ ಟೇಸ್ಟಿಯಾಗಿರುತ್ತೆ. ತುಂಬ ದಿವಸ ಆಗಿತ್ತು ತಿಂದೇ ಇರಲಿಲ್ಲ. ಮೊನ್ನೆ ಅಮ್ಮನ ಮನೆಗೆ ಹೋದಾಗ ಇದು ಅಮ್ಮ ಮಾಡಿಟ್ಟಿದ್ರು, ತಿಂದೆ. ಒಂಥರ ಸಖತ್ತು ಡಿಫ್ರೆಂಟ್ ಟೇಸ್ಟ್ ಅನ್ನಿಸ್ತು. ಅಮ್ಮ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರು ಈ ಸರಿ, ಹಂಗಾಗಿ ಸೊ ರೆಸಿಪಿಗೆ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಸೊ ಈಗ ಕ್ವಿಕ್ಕಾಗಿ ರೆಸಿಪಿ ಮಾಡಿ ಹಾಕೋದು. ಇದು ದೊಡ್ಡ ಪತ್ರೆ ಸೊಪ್ಪಿನ ಚಟ್ನಿ, ಇದು ಕೂಡ ರೆಡಿ ಆಯಿತು. ಹ್ಞೂ ಚೆನ್ನಾಗಿದೆ ಟೇಸ್ಟು. ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊಬೇಕು, ಓಕೆನಾ? ಸೊ ಅದು ರೆಸಿಪಿ ಶೇರ್ ಮಾಡಿಲ್ಲಲ್ಲ, ಅದು ಶಿವಮೊಗ್ಗ ರೆಸಿಪೀಸ್ ಬಲ ಅಲ್ಲಿ ಬರುತ್ತೆ, ಓಕೆ, ಚೆಕ್ ಮಾಡಿ. ಹಾಗೆ ಈಗ ಊಟ ಮಾಡ್ಕೊತೀನಿ, ತುಂಬ ಹೊಟ್ಟೆ ಹಸಿತಾ ಇದೆ. ಊಟ ಮಾಡಿಕೊಂಡು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಎಸ್ ಫ್ರೆಂಡ್ಸ್, ನಾನು ಹಬ್ಬಕ್ಕೆ ಎಲ್ಲ ತೊಗೊಂಡು ಬಂದಮೇಲೆ ನಾನು ಎಳ್ಳನ್ನು ಕೂಡ ಮಿಕ್ಸ್ ಮಾಡಿ ಇಟ್ಟೆ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಎಂಡಿಂಗಲ್ಲಿ ಬರಬೇಕಿತ್ತು ಕ್ಲಿಪ್ಪಿಂಗು, ಬಟ್ ಮಿಡ್ಲಲ್ಲಿ ಬಂದಿದೆ. So please excuse. Yes friends, welcome back once again. ಈಗ ನೆಕ್ಸ್ಟ್ ಡೇ ಈವ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಪ್ರಿಪ್ರೇಷನ್ ಎಲ್ಲ ಆಗಿತ್ತು ಅಂತ ಹೇಳಿದ್ನಲ್ಲ ಸಂಕ್ರಾಂತಿ ಕಾಳಿಂದು. ಸೊ ಇನ್ನೊಂದೇನೆಂದರೆ ಸೀಸನಿಂಗ್ಸ್ ತರಬೇಕಿತ್ತು. ಸೊ ಅದೆಲ್ಲ ತೊಗೊಂಡು ಬಂದು ನಿನ್ನೆ ಗಾಂಧಿ ಬಜಾರ್ಗೆ ಹೋಗಿದ್ದೆ, ತೊಗೊಂಡು ಬಂದೆ. ಈಗ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ನೋಡಿದ್ರಿ. ಸೊ ಎಲ್ಲ ರೆಡಿ ಆಯಿತು ಫೈನಲಿ. ಆ್ಯಂಡ್ ಈಗ ಹೋಗಿ ಐಟಮ್ಸ್ ತರಬೇಕು. ಆ್ಯಂಡ್ ಈ ಬೇಕಾಗತ್ತಲ್ಲ ಇನ್ನೂ ಎಕ್ಸ್ಟ್ರಾ ಐಟಮ್ಸ್, ಪೂಜೆ ಸಾಮಾನು, ಕಬ್ಬು ಬೇಕು, ಅದೆಲ್ಲ ಬೇಕು. ಆ್ಯಂಡ್ ಈ ಹಬ್ಬಕ್ಕೆ ಹಬ್ಬದಲ್ಲಿ ಏನೇನು ಸೀಸನಿಂಗ್ ಅಂದರೆ ಇದು ಹೇಗೆ ಅಂದರೆ ಇದು ಒಂಥರ ಹಾರ್ವೆಸ್ಟ್ ಫೆಸ್ಟಿವಲ್ ಅಲ್ಲ. ಹಬ್ಬ ಈ ಟೈಮಲ್ಲಿ ಏನೇನು ಹಾರ್ವೆಸ್ಟ್ ಮಾಡಿರ್ತಾರೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಗೆಣಸು, ಬೋರೆಹಣ್ಣು, ಅವರೆಕಾಯಿ, ಆಮೇಲೆ ಕಡಲೆ ಗಿಡ ಅದೆಲ್ಲ ಇಟ್ಟು ಪೂಜೆ ಮಾಡ್ತಾರಲ್ಲ. ಸೊ ನೋಡೋಣ ಎಷ್ಟಾಗತ್ತೆ ಅಷ್ಟು ತರೋಣ ಅಂತಂದ್ಬಿಟ್ಟು. ಏನೇನು ತರ್ತೀನಿ ಗೊತ್ತಿಲ್ಲ, ಈಗ ಹೋಗಿ ತರೋಣ ಅಂತಂದ್ಬಿಟ್ಟು ಮಾರ್ಕೆಟಿಗೆ ಹೋಗಿ. ಸೊ ಅದಕ್ಕೂ ಮುಂಚೆ ವ್ಲಾಗ್ ಹೆಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಿನ್ನೆ ಗಾಂಧಿ ಬಜಾರ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಜೊತೆಗೆ ಒಂದು ಸ್ವಲ್ಪ ಲೈಟಾಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ. ಜಾಸ್ತಿ ಅಲ್ಲ, ಲೈಟಾಗಿ ಅಷ್ಟೇ. ಒಂದು ಸೆಕೆಂಡ್ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಅಂದ್ಕೊಂಡಿರ್ತೀನಿ ಸಾಕು ಇಷ್ಟು ಕ ಶಾಪಿಂಗ್ ಮಾಡಿದ್ದೀನಿ ಅಂತಂದ್ಬಿಟ್ಟು. ಮತ್ತೆ ಹೋದಾಗ ಏನಾದರೂ ಚೆನ್ನಾಗಿ ಸಿಕ್ಕಿದ್ರೆ ಬಿಡೋಕ್ಕೆ ಮನಸ್ಸಾಗಲ್ಲ. ಥಿಂಕ್ ಎಲ್ಲ ಹುಡುಗಿರು ಹಾಗೆ ಅನಿಸುತ್ತೆ ಅಲ್ವಾ. ಸೊ ತೊಗೊಂಡು ಬಂದೆ, ತೋರಿಸ್ತೀನಿ. ಹಬ್ಬಕ್ಕೆ ಅಂತಲ್ಲ, ನಾನೇನು ಹಬ್ಬಕ್ಕೆ ಅಂತ ಪರ್ಟಿಕ್ಯುಲರಾಗಿ ಏನೂ ಶಾಪಿಂಗ್ ಮಾಡಲ್ಲ, ತುಂಬ ಕಡಿಮೆ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡೋದು. ಬಟ್ ಏನಾದರೂ ಚೆನ್ನಾಗಿ ಸಿಕ್ಕಿದಾಗ ತೊಗೊಂಡು ಬರೋದಷ್ಟೇ ಅಭ್ಯಾಸ.
ಫಸ್ಟ್ ಒಂದು ಬಂದುಬಿಟ್ಟು ಒಂದು ಕಫ್ತಾನ್ ತೊಗೊಂಡೆ. ತುಂಬ ದಿವಸದಿಂದ ಅನ್ಕೊತಿದ್ದೆ ಕಫ್ತಾನ್ ಥರ ತೊಗೋಬೇಕು ಅಂತ. ನಾನು ಆನ್ಲೈನೆಲ್ಲ ಚೆಕ್ ಮಾಡಿದೆ, ಪ್ರೈಸ್ ವೈಸ್ ಕಾಸ್ಟ್ಲಿನೇ ಇರುತ್ತೆ ಇದು. ಬಟ್ ನನಗೇನೋ ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ತೀನಿ ಅಂದಾಗ ನನಗೆ ಕೈಯಾರೆ ಮುಟ್ಟಿ ನೋಡಿ ಫೀಲ್ ಮಾಡಿ ತೊಗೊಂಡಾಗಲೇ ಸಮಾಧಾನ ಆಗೋದು. ಇದು ಕೂಡ ನಮ್ಮ ಗಾಂಧಿ ಬಜಾರಲ್ಲ ಒಂದು ಅಂಗಡೀಲಿ ತೊಗೊಂಡಿದ್ದು. ನಾನು ರೆಗ್ಯುಲರಾಗಿ ಶಾಪ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅಲ್ಲಲ್ಲ, ಬಟ್ ಬೇರೆ ಅಂಗಡೀಲಿ. ಅಲ್ಲೂ ಜೀನ್ಸ್ ಎಲ್ಲ ಶಾಪ್ ಮಾಡ್ತಿದ್ದೆ ಮುಂಚೆ, ಬಟ್ ನನಗೇನೋ ಕ್ವಾಲಿಟಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಜೀನ್ಸ್ ಕಡೆ ಹೋಗಲಿಲ್ಲ, ಬಿಟ್ಬಿಟ್ಟೆ ಆಮೇಲೆ. ಬಟ್ ಟಾಪ್ಸ್ ಎಲ್ಲ ಅಲ್ಲಿ ಚೆನ್ನಾಗಿರುತ್ತೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ಅಲ್ಲಿ, ಬಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಈ ಸರಿ ಏನೋ ಚೆನ್ನಾಗಿದೆ ಅಂದರು ಅಂತ ಹೋದೆ. ಇದೊಂದು ಕಫ್ತಾನ್ ತೊಗೊಂಡೆ, ಚೆನ್ನಾಗಿದೆ. ಇದೊಂದು ಒಂದೇ ಪೀಸ್ ಇತ್ತು, ಸೊ ಚೆನ್ನಾಗಿದೆ, ಇದೊಂದು ತೊಗೊಂಡೆ. ಅದಾದಮೇಲೆ ಇದೊಂದು ತ್ರೀ ಫೋರ್ತ್ ಬರುತ್ತೆ ಮ್ಯಾಕ್ಸಿ, ಫುಲ್ ಸ್ಲೀವ್ಸು. ಇದು ಅಷ್ಟೇ ಮಟೀರಿಯಲ್ ತುಂಬಾ ಚೆನ್ನಾಗಿದೆ. ಈ ಕಲರ್ ಫೇಡ್ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಏನು ಮೆಟೀರಿಯಲ್ ಅಂತಾರೆ ಇದಕ್ಕೆ, ಸಿಂಥೆಟಿಕಾ ಏನಂತ ನನಗಂತೂ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಮಟೀರಿಯಲು. ಇದು ಅದು ಎರಡು ಸಾಫ್ಟಾಗಿದೆ, ಸಖತ್ತು ತಿಕ್ಕಿದೆ, ತುಂಬಾ ಚೆನ್ನಾಗಿದೆ. ಸೊ ಇದು ಎರಡನ್ನು ಶಾಪ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ಅಂತ ಇದ್ದರು, ಸೊ ಎಷ್ಟು ಶಾಪಿಂಗ್ ಮಾಡ್ತೀಯ ನೀನು, ಬರೀ ಬಟ್ಟೆ ತಗೋ ತಗೋ ತಗೋತಾನೆ ಇರ್ತೀಯ ಅಂತ. ಏನು ಮಾಡೋದು, ಬೈಯೋದು ಗಂಡನ ಕೆಲಸ, ಶಾಪಿಂಗ್ ಮಾಡೋದು ಹೆಂಡತಿ ಕೆಲಸ ಅಷ್ಟೇ ಅಲ್ವಾ. ಅದು ಅಲ್ಲದೆ ನನಗೆ ಒಂದು ಬಜೆಟ್ ಲಿಮಿಟ್ ಇರುತ್ತೆ, ಅದನ್ನು ಕ್ರಾಸ್ ಮಾಡಿ ಖಂಡಿತ ನಾನು ತಗೊಳ್ಳಲ್ಲ. ಕೆಲವೊಮ್ಮೆ ನನ್ನ ಗಂಡನೇ ಬೈತಾರೆ, ನೀನು ಯಾಕಂಗೆ ಮಾಡ್ತೀಯಾ, ಸ್ವಲ್ಪ ಒಳ್ಳೊಳ್ಳೆ ತಗೋ, ಎಕ್ಸ್ಪೆನ್ಸಿವ್ ಥಿಂಗ್ಸು ಸ್ವಲ್ಪ ಕಾಸ್ಟ್ಲಿದೆ ತಗೋ, ಒಳ್ಳೆ ಹೈ ಕ್ವಾಲಿಟಿದು ಅಂತಂದ್ಬಿಟ್ಟು. ಒಂದು ಎರಡು ಸರಿ ಮೂರು ಸರಿ ಹಾಕಿದ್ರೆ ಆಗಲೇ ಬೋರ್ ಆಗಿಬಿಡುತ್ತೆ. ಸುಮ್ಮನೆ ಏನಕ್ಕೆ ಅದಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ತೊಗೊಳ್ಳೋದು ಅಂತ ನಾನು ಆದಷ್ಟು ಬಜೆಟಲ್ಲೇ ತೊಗೋತೀನಿ. ಅದು ತುಂಬ ಕಡಿಮೆಲೇ ತೊಗೊತೀನಿ. ಒಂದು ಟಾಪ್ ತೊಗೋಬೇಕಂದ್ರೆ ನಾನು ಬರೀ ಫೈವ್ ಹಂಡ್ರೆಡ್ ಒಳಗೇನೆ ಹುಡುಕ್ತೀನಿ. ಯಾಕಂದರೆ ಒಂದು ಮೂರ್ನಾಲ್ಕು ಸರಿ ಹಾಕಿದ್ರೆ ಹಳೇದಾಗುತ್ತೆ. ನೀವು ಎಂಥ ಟಾಪ್ ತೊಗೊಂಡ್ರು ಅಷ್ಟೇ ಹಳೇದು ಅನ್ಸುತ್ತೆ ನಮಗೆ, ಬೋರ್ ಆಗಿಬಿಡುತ್ತೆ ನೋಡಿ ನೋಡಿ ಅಂತಂದ್ಬಿಟ್ಟು. ಸೊ ಹಾಗಾಗಿ ನಾನು ಲಿಮಿಟಲ್ಲೇ ತೊಗೊಳ್ತೀನಿ, ಬಜೆಟ್ ಕ್ರಾಸ್ ಮಾಡಲ್ಲ. ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಫುಲ್ ಆ್ಯಕ್ಚುಲಿ ಫುಲ್ ಹಾಕೊಂಡಾಗ ತೋರಿಸ್ತೀನಿ. ಈಗ ನಿಮಗೆ ತೋ ಹೇಳಿದ್ರು ಗೊತ್ತಾಗಲ್ಲ, ಬಟ್ ನನ್ನ ಹತ್ರ ಇಲ್ಲದೇ ಇರುವಂಥ ಕಲರ್ನೇ ಶಾಪ್ ಮಾಡಿದ್ದೀನಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಮನ್, ಅದು ಬಿಟ್ಟು ಇನ್ನೊಂದು ಕಲರ್ ಪೇಸ್ಟಲ್, ಪೇಸ್ಟಲ್ ಅಲ್ಲ, black mix. Yes friends, okay. ನಾನೀಗ ಕ್ವಿಕ್ಕಾಗಿ ಒಂದು ರೌಂಡ್ ಮಾರ್ಕೆಟ್ಗೆ ಹೋಗಿ ಬರ್ತೀನಿ ಐಟಮ್ಸ್ ತೊಗೊಳಕ್ಕೆ ಅಂತಂದ್ಬಿಟ್ಟು. ಹಾಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. Thanks for watching, bye. ಸಿಗೋಣ ಹಬ್ಬದ ವ್ಲಾಗ್ನಲ್ಲಿ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಹಬ್ಬದ ವ್ಲಾಗು, ಮಿಸ್ ಮಾಡಿದೆ ನೋಡಿ, ಓಕೆನಾ.